ರಾಜ್ಯದ ಪದವಿ ಕಾಲೇಜುಗಳಲ್ಲಿ ತರಗತಿಗಳು ಆರಂಭಗೊಂಡು ತಿಂಗಳು ಕಳೆದರೂ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗದಿರುವುದರಿಂದ ವಿದ್ಯಾರ್ಥಿಗಳ ಭವಿಷ್ಯ ಗಾಬರಿಯಲ್ಲಿದೆ. ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಎಐಡಿಎಸ್ಒ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ನಡೆಸಿದರು. ಇದೇ ವೇಳೆ ವಿದ್ಯಾರ್ಥಿನಿ ಮೇಘನಾ ಮಾಧ್ಯಮದೊಂದಿಗೆ ಮಾತನಾಡಿ, ಸರ್ಕಾರಿ ಪದವಿ ಕಾಲೇಜುಗಳು ಅತಿಥಿ ಉಪನ್ಯಾಸಕರ ಮೇಲೆಯೇ ಅವಲಂಬಿತವಾಗಿರುವುದರಿಂದ ಪಾಠಗಳು ಸಂಪೂರ್ಣ ಸ್ಥಗಿತಗೊಂಡಿವೆ. ಇದರಿಂದ ಮುಂದಿನ ತಿಂಗಳ ಆಂತರಿಕ ಪರೀಕ್ಷೆಗಳಿಗೂ ವಿದ್ಯಾರ್ಥಿಗಳು ಸಿದ್ಧರಾಗದ ಸ್ಥಿತಿ ಉಂಟಾಗಿದೆ ಅಂತ ಅವರು ಆತಂಕ ವ್ಯಕ್ತಪಡಿಸಿದರು. ಎಐಡಿಎಸ್ಒನ ಆಕ್ರೋಶ ಮತ್ತು ಆಗ್ರಹ. ಎಐಡಿಎಸ್ಒ ಕರ್ನಾಟಕ ರಾಜ್ಯ ಸಮಿತಿಯು ಅತಿಥಿ ಉಪನ್ಯಾಸಕರ ನೇಮಕಾತಿ ವಿಳಂಬದಿಂದ ಉಂಟಾದ ಸಮಸ್ಯೆಯ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಸಮಿತಿಯ ಪ್ರಕಾರ ಶೈಕ್ಷಣಿಕ ವಿಷಯಗಳಲ್ಲಿ ರಾಜ್ಯ ಸರ್ಕಾರವು ಕಡ್ಡಾಯವಾಗಿ ಕೇಂದ್ರದ ನೀತಿಗಳನ್ನು ಪಾಲಿಸಬೇಕಾದ ಅನಿವಾರ್ಯತೆ ಇಲ್ಲ. ಸರ್ವೋಚ್ಚ ನ್ಯಾಯಾಲಯವೇ ಈ ಬಗ್ಗೆ ಸ್ಪಷ್ಟ ನಿರ್ದೇಶನ ನೀಡಿರುವುದರಿಂದ ಸರ್ಕಾರವು ತಕ್ಷಣವೇ ವಿದ್ಯಾರ್ಥಿ ಹಿತಾಸಕ್ತಿಗೆ ಪೂರಕವಾದ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದೆ.
ನಾವು ಕಾಲೇಜ್ ಸ್ಟಾರ್ಟ್ ಆಗಿ twenty two July June twenty two ಇಂದ ಸ್ಟಾರ್ಟ್ ಆಗಿರೋದು. ಯಾವ್ದು ಲೆಸನ್ ಕಂಪ್ಲೀಟ್ ಆಗಿಲ್ಲ. ನಮಗೆ ಇಂಟರ್ನಲ್ಸ್ ಅಂತ ಗೊತ್ತಿಲ್ಲ. ಇವಾಗ ಗೊತ್ತಾಗ್ತಿರೋದು, ಪ್ರತಿಭಟನೆ ಮಾಡಕ್ ಬಂದಾಗ ಗೊತ್ತಾಗ್ತಿರೋದು. ಇಂಟರ್ನಲ್ಸ್ ಬಗ್ಗೆ ಹೇಳಿಲ್ಲ. ಕಾಲೇಜ್ ಏನು ಇದು ಪಾಠನೇ ಮಾಡ್ತಾ ಇಲ್ಲ ಯಾರು. ಬಂದವರೆಲ್ಲ ಬರೀ ಕ್ಲಾಸ್ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಗೋಡೆ ನೋಡ್ಕೊಂಡು ಗೋಡೆ ನೋಡ್ಕೊಂಡು ಎಲ್ಲ ಹೋಗ್ತವ್ರೆ. ಯಾರು ಏನು ಇದ್ ತಗೋತಾನೆ ಇಲ್ಲ. ಸರ್ಕಾರಕ್ಕೆ ಅಷ್ಟು ಕಾಣಿಸ್ತಾನೆ ಇಲ್ವೇನೋ ಕಣ್ಣು. ಈಗ ಸಿ ಎಸ್ ಅಂತೂ ಒಬ್ರು ಗೌರ್ಮೆಂಟ್ ಲೆಕ್ಚರರ್ಸೇ ಇಲ್ಲ. ನಾವು ಒಂದು ಕ್ಲಾಸು ಕೇಳಿಲ್ಲ ಸಿ ಎಸ್. ಎಲ್ಲೋ ಒಂದ್ ವಾರ ಬಂದಾಗ ಮಾತ್ರ ಮಾಡಿದ್ದಾರೆ, ಇನ್ಯಾವ್ದು ಮಾಡಿಲ್ಲ. ಎಲ್ಲದಕ್ಕೂ ಬರೀ ಗೌರ್ಮೆಂಟ್ ಲೆಕ್ಚರ್ಸ್ ಒಬ್ಬರೇ ಒಬ್ಬ ಇಬ್ರು ಇದ್ದಾರೆ ಅಷ್ಟೇ. ಇನ್ಯಾವುದಕ್ಕೂ ಏನ್ ಫೆಸಿಲಿಟೀಸು ಇಲ್ಲ. ಎಲ್ಲ ವಾಪಸ್ ಬಂದ್ ಬಂದ್ ಹೋಗ್ತಾರೆ. ಎಷ್ಟೋ ದೂರ ದೂರದಿಂದ ಬರ್ತಾರೆ. ಬಸ್ ಫೆಸಿಲಿಟೀಸ್ ಇಲ್ಲ. ಹಳ್ಳಿಲಿ ಯಾರು ಬೆಳ್ ಬೆಳಗ್ಗೆ ಅಮ್ಮಂದಿರು ಬೆಳಗ್ಗೆ ಎದ್ದು ಮಕ್ಳು ಹೋಗ್ತಾರೆ ಅಂತ ತಿಂಡಿ ಮಾಡ್ತಾರೆ. ತಿನ್ನಕ್ಕಾಗಲ್ಲ, ಬಸ್ ಇಲ್ಲ ಅಂತ ಬರ್ತಾರೆ. ಎಲ್ಲರಿಗೂ ಹುಷಾರಿರಲ್ಲ, ಏನೇನೋ ಪ್ರಾಬ್ಲಮ್ಸ್ ಆಗುತ್ತೆ. ಅವ್ರಿಗೆ ಪರ್ಸನಲ್ ಪ್ರಾಬ್ಲಮ್ಸ್ ಇರುತ್ತೆ. ಅದ್ರಲ್ಲೂ ಹೆಣ್ಮಕ್ಳಿಗೋಸ್ಕರ ಪರ್ಸನಲ್ ಪ್ರಾಬ್ಲಮ್ ಇರುತ್ತೆ. ಫಸ್ಟೇ ಮೆಸೇಜ್ ಹಾಕ್ಬೇಕು ಕ್ಲಾಸ್ ಇಲ್ಲ ಅಂತ. ಬರೋದು ಲ್ಯಾಬ್ ಲ್ಯಾಬ್ ಇಲ್ಲ, ಯಾವ್ದು ಇಲ್ಲ. ಹನ್ನೆರಡುವರೆ ತನಕ ಕಾಯಿಸ್ತಾರೆ, ಆಮೇಲೆ ಹೋಗೋದು. ಊಟ ತಗೋ ಬಂದಿರಲ್ಲ. ಹೋಗ್ಬೇಕಾದ್ರೆ ಎಷ್ಟ್ ದೂರ ಇರುತ್ತೋ ಅವ್ರ ಊರು, ಅವ್ರಿಗೆ ಹಳ್ಳಿಗ್ ಬಸ್ ಇರುತ್ತೋ ಇಲ್ವೋ, ಅವ್ರ ಅಪ್ಪ ಅಮ್ಮ ಏನ್ ಕೆಲಸ ಮಾಡ್ತಾ ಇರ್ತಾರೋ ಅದಂತೂ ಗೊತ್ತಿಲ್ಲ. ಸರ್ಕಾರ ಏನ್ ಮಾಡ್ತೈತೆ ಅಂತ ನನ್ಗಂತೂ ಗೊತ್ತಿಲ್ಲ. ಈಗಂತೂ ಯಾರಿಗೂ ಕರೆಕ್ಟ್ ಕ್ಲಾಸೇ ನಡೆದಿಲ್ಲ. ನೆಕ್ಸ್ಟ್ ತಿಂಗಳು ಇಂಟರ್ನಲ್ಸ್ ನ ಫೇಲ್ ಆಗಿ ಮನೇಲಿ ಕುತ್ಕೋಬೇಕಾಗುತ್ತೆ. ಒಂದೂವರೆ ಸಾವಿರ ಕಟ್ಟಿಸ್ಕೊತಾರೆ ಏನಾದ್ರು ಬ್ಯಾಕ್ ಆದ್ರೆ ಒಂದ್ ಸಬ್ಜೆಕ್ಟ್ಗೆ. ಎಲ್ಲಿಂದ ತಂದ್ ಕಟ್ಟೋದು ಒಂದೂವರೆ ಸಾವಿರ? ಕೂಲಿ ಮಾಡ್ತಾ ಇರ್ತಾರೆ ಪೇರೆಂಟ್ಸ್, ಯಾರ್ ತಂದ್ ಕಟ್ತಾರೆ? ಸೇರ್ಕೊಳಕ್ಕೆ ದುಡ್ಡಿಲ್ಲ ಅಂತ ತಾನೇ ಪ್ರೈವೇಟ್ ಕಾಲೇಜ್ ಬಂದಿರೋದು ಗೌರ್ಮೆಂಟ್ ಕಾಲೇಜ್ಗೆ. ಒಂದೂವರೆ ಸಾವಿರ ತಂದ್ ಕಟ್ಟಿಸ್ಕೊತಾರೆ. ನಾವ್ ಯಾ ಯಾವ ತರ ಓದೋದು ಹೇಳಿ? ಮೇಘನಾ ಎಂ ಎಸ್.
ಪ್ರತಿಭಟನೆಯಲ್ಲಿ ಎಐಡಿಎಸ್ಒ ಜಿಲ್ಲಾ ಸಂಚಾಲಕಿ ಚೈತ್ರ, ಸಹ ಸಂಚಾಲಕಿ ಸುಷ್ಮಾ, ಯಾಸ್ಮಿನ್, ಮೋಹನ್, ತಿಲಕ್, ಅಭಿಷೇಕ್ ಇತರರು ಉಪಸ್ಥಿತರಿದ್ದರು.